ಎಲ್ಲರಿಗೂ ನಮಸ್ಕಾರ. ನನ್ನೆಲ್ಲ ಆತ್ಮೀಯ ಪ್ರೀತಿಯ ಮುದ್ದು ವಿದ್ಯಾರ್ಥಿಗಳೇ, ಇಂದಿನ ಕನ್ನಡ ತರಗತಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದು ನಾವು ಏನು ಮಾಡೋಣ ಮಕ್ಕಳೇ, ನಾವು ಇಂದಿನ ತರಗತಿಯಲ್ಲಿ 7ನೇ ತರಗತಿಯ 5ನೇ ಪೂರಕ ಪಾಠವಾಗಿರುವಂತಹ ರಂಗಭೂಮಿ ಕಲಾವಿದರಾಗಿರುವಂತಹ ಏಣಿಗಿ ಬಾಳಪ್ಪರವರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಏಣಿಗಿ ಬಾಳಪ್ಪ ಅಂದರೆ ಯಾರು, ಅವ್ರು ಏನು ಕೆಲಸ ಮಾಡ್ತಾಯಿದ್ರು, ಅವ್ರು ಕೆಲಸ ಮಾಡುವಂತಹ ವಾತಾವರಣ ಹೇಗಿತ್ತು, ಅವರು ರಂಗಭೂಮಿಗೆ ನೀಡಿದ ಕೊಡುಗೆಗಳೇನು, ಡಾಕ್ಟರ್ ಗಣೇಶ್ ಅಮೀನ್ಗಢ ಅನ್ನುವಂಥವ್ರು ಇದನ್ನು ನಿರೂಪಣೆಯನ್ನು ಮಾಡಿದ್ದಾರೆ. ಬನ್ನಿ ಅವರ ಕವಿ ಪರಿಚಯವನ್ನು ತಿಳಿದುಕೊಂಡು ಆಮೇಲೆ ಪಾಠದ ಸಾರಾಂಶವನ್ನು ತಿಳಿದುಕೊಳ್ಳೋಣ. ನನ್ನ ಬಾಲ್ಯ, ಏಣಿಗಿ ಬಾಳಪ್ಪ, ನಿರೂಪಣೆ ಡಾಕ್ಟರ್ ಅಮೀನ್ಗಢ. ಬನ್ನಿ ಇವರ ಪರಿಚಯವನ್ನು ನೋಡೋಣ. ಡಾಕ್ಟರ್ ಗಣೇಶ್ ಅಮೀನ್ಗಢ ಅವರು ಬಾಗಲಕೋಟೆ ಜಿಲ್ಲೆಯ ಅಮೀನ್ಗಢದವರು. ನೋಡಿ, ಅವ್ರು ಎಲ್ಲವರಪ್ಪ ಅಂದ್ರೆ ನಮ್ಮ ಬಾಗಲಕೋಟೆ ಜಿಲ್ಲೆಯ ಅಮೀನ್ಗಢದವರು ಗಣೇಶ್ ಅವರು. ಹಂಪಿ ವಿಶ್ವವಿದ್ಯಾನಿಲಯದಿಂದ ಡಾಕ್ಟರೇಟ್ ಪದವಿಯನ್ನು ಪಡೆದುಕೊಂಡಿದ್ದಾರೆ. ಎಲ್ಲಿ, ಯಾವ ವಿಶ್ವವಿದ್ಯಾಲಯ? ಹಂಪಿ ವಿಶ್ವವಿದ್ಯಾಲಯದ ಡಾಕ್ಟರೇಟ್ ಪದವಿಯನ್ನು ಪಡೆದುಕೊಂಡಾರ. ಪತ್ರಿಕೋದ್ಯಮದಲ್ಲಿ ವಿಶೇಷ ಆಸಕ್ತಿ ಉಳ್ಳ ಇವರು ಪ್ರಸ್ತುತ ಮೈಸೂರಿನಲ್ಲಿ ಪ್ರಜಾವಾಣಿ ಪತ್ರಿಕೆಯ ಮುಖ್ಯ ವರದಿಗಾರರಾಗಿರ್ತಾರೆ. ನೋಡಿ, ಪ್ರಸ್ತುತ ಎಲ್ಲರಪ್ಪ ಅಂದ್ರೆ ಮೈಸೂರಿನ ಪ್ರಜಾವಾಣಿ ಪತ್ರಿಕೆಯ ಮುಖ್ಯ ವರದಿಗಾರರಾಗ್ಯಾರ. ಕೈದಿಗಳ ಕಥನ ಮುಂತಾಗಿ ಅನೇಕ ಕೃತಿಗಳನ್ನ ರಚಿಸಿದ್ದಾರೆ. ಇವರು ಕೈದಿಗಳ ಕಥನ ಸೇರಿದಂತೆ ಹಲವಾರು ಕೃತಿಗಳನ್ನ ರಚನೆ ಮಾಡಿದ್ದಾರೆ. ಅವರ ಏಣಿಯಿಂದ ರಂಗದ ಏಣಿಗೆ ಎಂಬ ಕೃತಿಯಿಂದ ಪ್ರಸ್ತುತ ಭಾಗವನ್ನು ಆರಿಸಲಾಗಿದೆ. ನೋಡಿ, ಅವರ ಏಣಿಯಿಂದ ರಂಗದ ಏಣಿಗೆ ಅನ್ನುವಂಥ ಒಂದು ಕೃತಿಯಿಂದ ಈ ಏಣಿಗಿ ಬಾಳಪ್ಪರವರ ಒಂದು ಪದ್ಯ ಭಾಗವನ್ನು, ಪೂರಕ ಪಾಠವನ್ನು ಆಯ್ದುಕೊಂಡಾರ. ಪಾಠವನ್ನು ಪ್ರಾರಂಭಿಸೋಣವೇ? ಪ್ರವೇಶವನ್ನು ನೋಡೋಣ. ಕಲೆಗಳಲ್ಲಿ ರಂಗಕಲೆಯ ಸ್ಥಾನ ಬಲು ಹಿರಿದು. ನೋಡಿ, ಕಲೆಗಳಲ್ಲಿ ರಂಗಕಲೆ ಅನ್ನುವಂಥದ್ರ ಸ್ಥಾನ ಏನು ತುಂಬಾ ದೊಡ್ಡದು. ಮಾತುಗಾರಿಕೆ, ನಟನೆ, ವೇಷಭೂಷಣ ಇಲ್ಲಿ ಮುಖ್ಯ. ನೋಡಿ, ರಂಗಭೂಮಿ ಕಲಾವಿದ ಆಗ್ಬೇಕಾದ್ರೆ ಏನೇನಿರಬೇಕು? ಮಾತನ್ನ ಮಾತನಾಡಲಿಕ್ಕೆ ಮಾತುಗಾರಿಕೆ ಕೌಶಲ್ಯ ಇರಬೇಕು, ನಟನೆ ಮಾಡುವಂತಹ ಶಕ್ತಿ ಇರಬೇಕು, ವೇಷಭೂಷಣ ತುಂಬಾ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿರುತ್ತೆ. ನಾಟಕದ ಕಲಾವಿದರು ನೋಡುಗರ ಮನಸ್ಸನ್ನ ತಿಳಿದವರಾಗಿರುತ್ತಾರೆ. ಇಲ್ಲಿ ಸ್ನೇಹ ಆರಾಧನೆಗೆ ಮೊದಲ ಸ್ಥಾನ. ನೋಡಿ, ನಾಟಕದ ಕಲಾವಿದರು ನೋಡುಗರ ಮನಸ್ಸನ್ನು ಅರಿತುಕೊಂಡೇ ಅವರು ನಾಟಕವನ್ನು ಮಾಡಬೇಕು. ಸ್ನೇಹ ಅನ್ನೋದು ಅದಕ್ಕೆ ಮೊದಲ ಸ್ಥಾನವನ್ನು ಕೊಡ್ತಾರ. ರಂಗ ಕಲಾವಿದರು ರಾಗ ಋಷಿಗಳು. ಕಷ್ಟದಲ್ಲೂ ಸಂತೋಷವನ್ನ ಕಾಣುತ್ತಾ ಕಲಾ ರಸಿಕರನ್ನು ಸಂತೋಷಪಡಿಸುತ್ತಾ ಬಾಳುತ್ತಾರೆ. ಜನಮನದಲ್ಲಿ ಶಾಶ್ವತವಾಗಿ ಉಳಿಯುತ್ತಾರೆ. ನೋಡ್ರಿ, ರಂಗ ಕಲಾವಿದರು ಅವರು ಎಷ್ಟೇ ನೋವಿರಲಿ, ಹೌದಾ, ಅವ್ರಿಗೆ ಎಷ್ಟೇ ತೊಂದರೆಗಳಿರಲಿ, ತಾಪತ್ರಯಗಳಿರಲಿ, ಆದರೂ ಕೂಡ ಅವರು ನೋಡುಗರ ಮನಸ್ಸನ್ನು ಅವರಿಗೆ ಖುಷಿಯನ್ನು ವ್ಯಕ್ತಪಡಿಸಲಿಕ್ಕೆ, ಸಂತೋಷವನ್ನು ನೀಡಲಿಕ್ಕೆ ಅವರು ಪಟ್ಟ ಕಷ್ಟ ಅಷ್ಟಿಷ್ಟಲ್ಲ, ಹೌದಾ. ಹೀಗಾಗಿ ಅವರು ಜನರ ಜೀವನದಲ್ಲಿ, ಜನರ ಸಾಮಾನ್ಯರ ಜನಮಾನದಲ್ಲಿ ಅವರು ಯಾವಾಗಲೂ ಶಾಶ್ವತವಾದಂಥ ಸ್ಥಾನವನ್ನು ಪಡೆದುಕೋತಾರ.
ನಾನೊಬ್ಬ ರಂಗಭೂಮಿಯ ಸಾಮಾನ್ಯ ನಟ. ನಟನು ಯಾವಾಗಲೂ ಸಮುದಾಯದ ಎದುರಿನಲ್ಲಿಯೇ ನಟನಾಗಿ ಬಾಳುತ್ತಾನೆ. ನೋಡಿ, ನಾನೊಬ್ಬ ರಂಗಭೂಮಿಯ ಸಾಮಾನ್ಯವಾದಂಥ ಒಬ್ಬ ನಟ, ಹೌದಾ? ಆತ ಯಾವಾಗಲೂ ಆತನ ಸಮುದಾಯದ ಎದುರಿನಲ್ಲಿ ಏನ್ ಮಾಡ್ತಾನ, ನಮ್ಮ ಸಮುದಾಯದ ಎದುರಿನಲ್ಲಿ ಏನ್ ಮಾಡ್ತಾನ, ಒಬ್ಬ ನಟ ಅನ್ನುವಂತಹ ಒಂದು ಪದದಿಂದನೇ ಗುರುತಿಸ್ಕೊಳ್ತಾನ. ಈ ಸಮುದಾಯದ ಆಶ್ರಯ ತಪ್ಪಿದರೆ ನಟ ಬದುಕಿರಲಾರ. ನೋಡಿ, ಒಂದ್ ವೇಳೆ ಏನಾರ ಸಮುದಾಯ ಆತನಿಗೆ ಬೆಂಬಲವನ್ನ ನೀಡದೇ ಇದ್ರೆ ಅಥವಾ ಆಶ್ರಯವನ್ನ ಕೊಡದೇ ಇದ್ರೆ ಆತ ಬದುಕಿ ಬಾಳಲಾರ. ಮೀನಿಗೆ ನೀರಿನ ಸಂಘವಿದ್ದಂತೆ ನಟನಿಗೆ ಪ್ರೇಕ್ಷಕರ ಸಂಘವಿರುತ್ತದೆ. ನೋಡಿ, ನೀರ್ ಬಿಟ್ಟು ಮೀನು ಬದುಕಲಿಕ್ಕೆ ಸಾಧ್ಯನಾ? ಇಲ್ಲ, ಹೌದಿಲ್ವಾ? ಹಾಗಾಗಿ ನಮ್ಮ ಪ್ರೇಕ್ಷಕರನ್ನು ಬಿಟ್ಟ, ಜನರನ್ನ ಬಿಟ್ಟ, ಜನಸಾಮಾನ್ಯರನ್ನ ಬಿಟ್ಟ ನಟನಾದವನು ಬದುಕಲಿಕ್ಕೆ ಸಾಧ್ಯವಿಲ್ಲ. ಒಂದ್ ವೇಳೆ ನೀರನ್ನ ಬಿಟ್ಟು ಮೀನನ್ನ ಹೊರಗೆ ತೆಗೆದು ಹೇಗೆ ವಿಲೆ ವಿಲೆ ಒದ್ದಾಡ್ಸತ್ತ ಗೊತ್ತಲ್ಲ, ಹಾಗೆ ಕೂಡ ಆತನ ಪರಿಸ್ಥಿತಿ ಆಗತ್ತಂತ ಹೇಳ್ತಾರ. ನಟನಾಗಿರುವುದು ನಿಂತು ಹೋಗಿ ಪ್ರೇಕ್ಷಕರ ಸಮ್ಮುಖತೆ ತಪ್ಪಿ ಬಹಳ ದಿನಗಳಾಗಿದ್ದರೂ ನನ್ನನ್ನು ಇಂದಿಗೂ ಸಮುದಾಯದ ಎದುರಿಗೆ ರಂಗಭೂಮಿಯಾಗಿ ನಿಲ್ಲಿಸುತ್ತಿರುವುದರಿಂದ ಜೀವನವು ನನ್ನ ಪಾಲಿಗೆ ಎಷ್ಟೊಂದು ಉದಾರವಾಗಿ ವರ್ತಿಸಿದೆ ಎಂದು ಗೊತ್ತಾಗುತ್ತದೆ. ನೋಡಿ, ನಟನಾಗಿ ನಿಂತು ನನ್ನ ಬಹಳ ದಿನಗಳಾದ್ರೂ ಕೂಡ ಪ್ರೇಕ್ಷಕರ ಮುಂದೆ ನಾನು ಬರದೇ ಇದ್ರೂ ಕೂಡ ಏನಾಗೈತಿ, ನನ್ನನ್ನು ರಂಗಭೂಮಿ ಕಲಾವಿದನಾಗಿ, ರಂಗಭೂಮಿ ಕರ್ಮಿಯಾಗಿ ನನ್ನನ್ನು ಇನ್ನೂ ಗುರುತಿಸುವುದು ನನಗೆ ಅವರ ಉದಾರತೆಗೆ ನಾನು ಯಾವಾಗಲೂ ಚಿರಋಣಿ ಅಂತ ಹೇಳ್ತಾರ. ಜನರು ನನಗೆ ತೋರಿರುವ ಮತ್ತು ಈಗಲೂ ತೋರುತ್ತಿರುವ ಪ್ರೀತಿಯಿಂದ ನನ್ನ ಕಂಠ ಕೃತಜ್ಞತೆಯಿಂದ ಬಿಗಿದು ಬರುತ್ತದೆ. ನೋಡಿ, ಅವರು ನನಗೆ ತೋರಿರುವಂತಹ ಅಪಾರ ಪ್ರೀತಿ ಈಗಲೂ ಕೂಡ, ಮೊದಲು ತೋರಿದಷ್ಟೇ ಈಗಲೂ ಕೂಡ ಅಷ್ಟೇ ಪ್ರೀತಿಯನ್ನು ಅವ್ರು ನಮ್ಗೆ ತೋರಿಸ್ತಾರಲ್ಲ, ಅದಕ್ಕೆ ನನ್ನ ಕಂಠ, ನನ್ನ ಧ್ವನಿ ಏನಾಗೈತಿ, ಅವ್ರಿಗೆ ಕೃತಜ್ಞತೆಯನ್ನ ವ್ಯಕ್ತಪಡಿಸುತ್ತೆ. ಅಷ್ಟೊಂದು ನಾನು ಅವರಿಗೆ ಅಭಾರಿಯಾಗಿದ್ದೀನಿ ಅಂತ ಹೇಳ್ತಾರ. ಈ ಪ್ರಸಂಗದಲ್ಲಿ ಏನೇನು ಹೇಳಬೇಕು ಎನಿಸಿದರೂ ಸಮಾಜದ ಋಣಭಾರದಿಂದ ನನಗೆ ಮಾತೇ ಬರದಂತಾಗಿ. ನೋಡಿ, ಈ ಪ್ರಸಂಗದಲ್ಲಿ ಏನೆಲ್ಲ ಹೇಳ್ಬೇಕಂತ ಅನ್ಕೊಂಡಿದ್ದೀನಿ, ಆದ್ರೆ ಅವರ ಋಣಭಾರದಿಂದ ನಾನೆಲ್ಲ ಬಂಧ ಮುಕ್ತನಾಗಿದ್ದೇನೆ, ನಾನು ಬಂಧನಕ್ಕೆ ಒಳಗಾಗಿದ್ದೇನೆ, ನನಗೆ ಏನ್ ಮಾತು ಹೇಳಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಹೌದಾ, ನನಗ ಅವರ ಋಣ ನನ್ನ ಮೇಲೆ ಇದೆ, ನನ್ನನ್ನು ಅವರು ಹಾಡಿ ಹರಸಿ ಹೊಗಳಿದಾರ ಅಂತ ಹೇಳ್ತಾರ. ಎಷ್ಟೊಂದು ಜನರ ಋಣ ನನ್ನ ಮೇಲಿದೆ, ಅವರ ಪ್ರೀತಿ ಅಪಾರವಾದದ್ದು. ನೋಡ್ರಿ, ಎಷ್ಟೊಂದು ಜನರ ಋಣ ಏನೈತಿ ನನ್ನ ಮೇಲೆ ಐತಿ, ಅವ್ರಿಟ್ಟಿರುವಂತಹ ಪ್ರೀತಿ ನಾನು ಯಾವಾಗಲೂ ಅಭಾರಿಯಾಗಿದ್ದೀನಿ. ಅದನ್ನು ಸ್ವೀಕರಿಸಲು ನನ್ನ ಜೋಳಿಗೆ ಚಿಕ್ಕದು. ನೋಡಿ, ಅವ್ರು ಕೊಡ್ತಿರುವಂತಹ ಪ್ರೀತಿಯನ್ನ, ಎಷ್ಟೇ ಕೊಟ್ಟಿರುವಂತಹ ಪ್ರೀತಿಯನ್ನು ನನಗೆ ಸ್ವೀಕರಿಸ್ಲಿಕ್ಕೆ ನನ್ನ ಜೋಳಿಗೆ ತುಂಬಾ ಚಿಕ್ಕದಾಗೈತಿ. ನನ್ನನ್ನು ಕಲಾವಿದನಾಗಿ ಮಾಡಿದ ಪರಿಯು ಚಿತ್ರಪಟದಂತೆ ನನ್ನ ಕಣ್ಮುಂದೆ ನಿಂತಿದೆ. ನೋಡಿ, ನನ್ನನ್ನು ಒಬ್ಬ ಕಲಾವಿದ, ರಂಗಭೂಮಿ ಕಲಾವಿದ ಅಂತ ಗುರುತಿಸ್ಲಿಕ್ಕೆ ನೀವೆಲ್ಲರೂ ಕಾರಣ, ಹೌದಾ? ನೀವೆಲ್ಲರೂ ಮಾಡಿರುವಂಥ, ನೀವೆಲ್ಲರೂ ನೀಡುವಂತಹ ನನ್ನ ಪ್ರೋತ್ಸಾಹ ನನ್ನ ಕಣ್ ಮುಂದೆ ಇನ್ನೂ ಕಣ್ಣು ಕಟ್ಟಿದಂಗ ಕಾಣ್ತಾ ಐತಿ. ನಾನು ಒಂದು ತೀರಾ ಸಾದಾ ಕುಟುಂಬದಲ್ಲಿ 1914ರಲ್ಲಿ ಹುಟ್ಟಿದವ. ನೋಡಿ, ನಾನು ದೊಡ್ಡ ಗರ್ಭ ಶ್ರೀಮಂತರ ಕುಟುಂಬದಲ್ಲಿ ಹುಟ್ಟಿದವ ಅಂತಲ್ಲ, ಒಬ್ಬ ಸಾಮಾನ್ಯವಾಗಿರುವಂಥ ಒಂದು ತೀರಾ ಸಾದಾ ಆಗಿರುವಂಥ, ಸರಳ ಸಾದಾ ಆಗಿರುವಂಥ ಕುಟುಂಬದಲ್ಲಿ ಯಾವಾಗ ಹುಟ್ಟಿದ್ದೀನಿ? 1914ರಲ್ಲಿ ಹುಟ್ಟಿದ್ದೀನಿ. ತಾರೀಕು ಗೊತ್ತಿಲ್ಲ ನೋಡಿ, ಆಗಿನ ಕಾಲದಲ್ಲೆಲ್ಲ ಅಷ್ಟೊಂದು ಇರ್ಲಿಲ್ಲಲ್ಲ, ಹೀಗಾಗಿ ನನಗೆ ಇಸ್ವಿ ಮಾತ್ರ ಗೊತ್ತು, ಆದ್ರೆ ಯಾವಾಗ ಹುಟ್ಟಿದ್ದೀನಂತ ನಿಖರವಾಗಿ ತಾರೀಕು ನನಗೆ ಗೊತ್ತಿಲ್ಲ. ಅವ್ವ ಬಾಳಮ್ಮ, ತಂದೆ ಕರಿಬಸಪ್ಪ. ನನ್ನ ತಾಯಿ ಹೆಸರೇನು? ಬಾಳಮ್ಮ. ನನ್ನ ತಂದೆ ಹೆಸರು ಕರಿಬಸಪ್ಪ.
ಇವರಿಗೆ ನಾವು 3 ಮಕ್ಕಳು. ಎಷ್ಟು ಜನ ಮಕ್ಕಳು? 3 ಜನ ಮಕ್ಕಳು. ಅಣ್ಣ ಬಸಪ್ಪ, ಅಕ್ಕ ವೀರವ್ವ ಮತ್ತು ನಾನು. ನೋಡಿ, ಮೊದಲನೇದವ ಯಾರ? ಅಣ್ಣ ಬಸಪ್ಪ. ಎರಡನೇದವು ವೀರವ್ವ, ಅಕ್ಕ ಅವಳು. ಮೂರನೇದವ ನಾನು. ಒಬ್ಬ ಅಣ್ಣ, ಒಬ್ಬಳು ಅಕ್ಕಳು ಮತ್ತು ನಾನೊಬ್ಬ ಮೂರನೇದವ ತಮ್ಮ ಅಂತ ಹೇಳ್ತಾರೆ ಏಣಿಗಿ ಬಾಳಪ್ಪ ಅವರು. ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಏಣಿಗಿ ನನ್ನ ಊರು. ನೋಡಿ, ನಂದು ಯಾವ ಊರು? ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನಲ್ಲಿ ಬರ್ತಕ್ಕಂತಹ ಏಣಿಗಿ ಅನ್ನುವಂಥ ಒಂದು ಗ್ರಾಮ, ಒಂದು ಪುಟ್ಟ ಹಳ್ಳಿ ನನ್ನ ಊರು. ನಮಗೆ ಪೂರ್ವಾರ್ಜಿತವಾಗಿ 14 ಎಕರೆ ಹೊಲವಿತ್ತು. ನೋಡಿ, ನನಗೆ ಪೂರ್ವಾರ್ಜಿತವಾಗಿ ಅಂದ್ರೆ ಪೂರ್ವದಿಂದ ಅವರ ಅಜ್ಜನ ಆಸ್ತಿ ಏನಿತ್ತು, 14 ಎಕರೆ ಹೊಲ ಇತ್ತು. ಅದು ಭಾಗಾಯತಲ್ಲ ಅಥವಾ ನೀರಾವರಿ ಅಲ್ಲ, ಅದು ನೀರಾವರಿ ಇರ್ತಕ್ಕಂತಹ ಭೂಮಿ ಅಲ್ಲ. ತಂದೆ ಇದ್ದಿದ್ದರೆ ಅಷ್ಟರಲ್ಲೇ ಉಂಡುಂಟು ಬದುಕಬಹುದಿತ್ತೇನೋ. ನೋಡಿ, ನನ್ನ ತಂದೆ ಇನ್ನಷ್ಟಿದ್ರ ಇದ್ದಿದ್ದಂದ್ರೆ ನಾನು ಅಷ್ಟರಲ್ಲೇ ಉಂಡು ಬದುಕಬಹುದಿತ್ತೇನೋ. ಆದರೆ ನನ್ನ ಬಾಲ್ಯದಲ್ಲಿ ಆ ಭಾಗ್ಯ ನನಗಿಲ್ಲವಾಯ್ತು. ನೋಡಿ, ಚಿಕ್ಕ ವಯಸ್ಸಿನಲ್ಲಿ ಅವ್ರ ತಂದೆಯನ್ನ ಕಳೆದುಕೊಂಡವರು, ಹೌದಾ? ಹೀಗಾಗಿ ಅಂಥ ಸಂದರ್ಭದಲ್ಲಿ ಬದುಕಿದವರು ಇವರು. ನಾನು ಹುಟ್ಟಿದ 3 ವರ್ಷಕ್ಕೆ ತಂದೆ ತೀರಿಕೊಂಡರು. ನೋಡ್ರಿ, ಇವ್ರು ಹುಟ್ಟಿದಂತಹ 3 ವರ್ಷಕ್ಕೆ ಇವರ ತಂದೆ ಕರಿಬಸಪ್ಪ ಏನಕ್ಕಾರ ಇವ್ರನ್ನೆಲ್ಲ ಬಿಟ್ಟು ಅಗಲ್ತಾರ, ತೀರ್ಕೊಳ್ತಾರ. 12-13 ವರ್ಷದವನಿದ್ದಾಗ ಅಕ್ಕ ಅಣ್ಣನು ತೀರಿಕೊಂಡು. ನೋಡ್ರಿ, ಇವರ ಪರಿಸ್ಥಿತಿ ಎಷ್ಟು ಶೋಚನೀಯವಾಗಿತ್ತಲ್ವಾ? ಎಷ್ಟೊಂದು ಕಠಿಣ ಬದುಕನ್ನ ಇವರು ಏಣಿಗಿ ಬಾಳಪ್ಪನವರು ಅನುಭವಿಸಿದಾರ. ಇವರ ತಂದೆ 3 ವರ್ಷಕ್ಕೆ ತೀರ್ಕೊಂಡ್ರೆ 12 ಮತ್ತು 13 ವರ್ಷದವನಿದ್ದಾಗ ಇವರಿಗೆ 3 ವರ್ಷದ ಇವ್ರ ತಂದೆ ಇವರನ್ನು ಬಿಟ್ಟು ಅಗಲ್ತಾರ. ಮತ್ತೆ ಇವ್ರು 12 ಮತ್ತು 13 ವರ್ಷದ ಇವ್ರ ಅಣ್ಣ ಮತ್ತು ಅಕ್ಕ ಇಬ್ರು ತೀರ್ಕೊಳ್ತಾರ. ಹೊಲವು ಸಾಲದಲ್ಲಿ ಒತ್ತಿ ಬಿತ್ತು. ನೋಡಿ, ಅಂತಹ ಸಂದರ್ಭದಲ್ಲಿ ಇವ್ರ ಹೊಲ ಏನಾಗಿತ್ತು? 14 ಎಕರೆ ಭೂಮಿ ಕೂಡ ಎಲ್ಲವೂ ಸಾಲದಲ್ಲಿ ಒತ್ತಿ ಇತ್ತು. ನನ್ನ ತಾಯಿ ಸ್ವಲ್ಪ ಸ್ಥಿತಿವಂತರ ಮನೆಯಿಂದ ಬಂದವಳು. ನೋಡಿ, ಅವರ ತಾಯಿ ಸ್ವಲ್ಪ ಇದ್ದಿದ್ರಲ್ಲಿ ಶ್ರೀಮಂತಿಕೆಯನ್ನು ಕೂಡಿರುವಂತಹ ಮನೆತನದಿಂದ ಬಂದವಳು. ಅದರಿಂದ ಅವಳಿಗೆ ಹೊಲದಲ್ಲಿ ಕೂಲಿ ಮಾಡುವ ಅಭ್ಯಾಸವಿರಲಿಲ್ಲ. ನೋಡಿ, ಆದ್ರಿಂದ ಅವಳಿಗೆ ಅವರ ತಾಯಿಗೆ ಬಹಳ ಏನಾಗಿತ್ತು, ಕೂಲಿ ಮಾಡುವಂಥ ಅಭ್ಯಾಸ ಇರಲಿಲ್ಲ. ಆದರೆ ದುರ್ದೈವ ಆಕೆಯಿಂದ ಅದನ್ನು ಮಾಡಿಸಿತು. ನೋಡಿ, ಪರಿಸ್ಥಿತಿ ಹೇಗೆ ಬಂತಪ್ಪ ಅಂದ್ರೆ ಅವಳು ಶ್ರೀಮಂತರ ಮನೆಯಿಂದ ಬಂದಿರುವಂತಹ ಬಾಳವಳಿಗೆ ಕೂಲಿ ಮಾಡಲಿಕ್ಕೆ ಗೊತ್ತೇ ಇರಲಿಲ್ಲ. ಆದ್ರೂ ಕೂಡ ಅವಳಿಗೆ ಗಂಡ ತೀರಿಕೊಂಡ, ಇದ್ದೊಬ್ಬ ದೊಡ್ಡ ಮಗನು ತೀರ್ಕೊಂಡ, ಮಗಳು ತೀರಿಕೊಂಡ, ಇರೋವನು ಒಬ್ಬನೇ ಮಗ ಯಾರು? ಇವರೇ ಬಾಳಪ್ಪನವರು, ಹೌದಾ? ಹೀಗಾಗಿ ಅವ್ರು ಏನ್ ಮಾಡೋರು, ತಾಯಿ ಬಾಳಪ್ಪನ ಸಾಕ್ಲಿಕ್ಕೆ ತಮಗೆ ಊಟವನ್ನ ಉಪಚಾರವನ್ನ ನೋಡ್ಕೊಳ್ಳಿಕ್ಕೆ ಏನಾಯ್ತು, ಕೂಲಿಯನ್ನ ಮಾಡ್ಲೇಬೇಕಾಯ್ತು. ನನ್ನ ಅವ್ವ ಬೇರೆಯವರ ಹೊಲದಲ್ಲಿ ಕೆಲಸಕ್ಕೆ ಹೋಗಲು ಮನಸ್ಸು ಗಟ್ಟಿ ಮಾಡಿದಳು. ನೋಡಿ, ಅವ್ವ ಏನ್ ಮಾಡಿದ್ಲು, ನನ್ನ ಅವ್ವ ಬೇರೆಯವರ ಹೊಲದಲ್ಲಿ ಹೋಗಿ ಕೂಲಿಯನ್ನ ಮಾಡ್ಲಿಕ್ಕೆ ದುಡಿಲಿಕ್ಕೆ ಮನಸ್ಸನ್ನ ಗಟ್ಟಿ ಮಾಡ್ಕೊಂಡ್ಲು, ದೃಢ ನಿರ್ಧಾರವನ್ನ ತೆಗೆದುಕೊಂಡ್ಲು, ದುಡಿಲಿಕ್ಕೂ ಹೋದಳು. ನೋಡಿ, ಕೊನೆಗೆ ಏನ್ ಮಾಡಿದ್ಲು, ನಿರ್ಧಾರವನ್ನು ತೆಗೆದುಕೊಂಡು ಮನೆಯಲ್ಲಿ ಕೂರ್ಲಿಲ್ಲ, ಬೇರೆಯವ್ರ ಜಮೀನಿಗೆ ಬೇರೆಯವ್ರ ಹೊಲಗಳಿಗೆ ಹೋಗಿ ದುಡ್ಲಿಕ್ಕೆ ಹೋದ್ಲು, ಕೆಲಸ ಮಾಡ್ಲಿಕ್ಕೆ ಹೋದ್ಲು. ಆದರೆ ಬೇರೆ ಆಳುಗಳಂತೆ ಇವಳಿಂದ ಕೆಲಸವಾಗುವುದಿಲ್ಲವೆಂದು ಕಂಡ ಸಾಹುಕಾರರು ನಾಳೆಯಿಂದ ಕೆಲಸಕ್ಕೆ ಬರಬೇಡವೆಂದು ಹೇಳಿದರು. ನೋಡಿ, ಅವಾಗ ಬೇರೆ ಆಳುಗಳಂತೆ ಕಷ್ಟಪಟ್ಟು ಏನ್ ದುಡಿಯತ್ತಾರಲ್ಲ ಅವ್ರ ಆಳುಗಳಂತೆ ನಿನ್ ಕೆಲಸ ಮಾಡಕ್ ಆಗಲ್ವಾ ಅಂತ ಹೇಳಿ ಸಾಹುಕಾರರು ಅವಳಿಗೆ ಹೇಳಿ ಕಳಿಸಿದ್ರು. ಹೀಗಾಗಿ ನಾಳೆ ನಿನ್ ಕೆಲಸಕ್ಕೆ ಬರಬೇಡ ಅಂತ ಹೇಳಿ ಕಳಿಸ್ತಾ ಇದ್ರು. ಕಣ್ಣೀರು ಹಾಕುತ್ತಿದ್ದ ಅವ್ವನಿಗೆ ಆಗ ನಾನು ನನ್ನ ಬಾಲಬುದ್ಧಿಗೆ ತಕ್ಕಂತೆ ಹೇಳಿದೆ. ನೋಡಿ, ಆಗ ನನ್ನ ತಾಯಿ ಅಳ್ತಾ ಮನೇಲಿ ಕುಳಿತಿದ್ಲು. ಅಂತ ಸಂದರ್ಭದಲ್ಲಿ ನಾನು ನನ್ನ ತಾಯಿಗೆ ನನ್ನ ವಯಸ್ಸಿಗೆ, ನನ್ನ ಬಾಲ್ಯ ಇರುವಂತಹ ಚಿಕ್ಕ ವಯಸ್ಸಿಗೆ ನನ್ನ ತಾಯಿಗೆ ನಾನು ತಿಳಿದಿರುವ ಮಟ್ಟಿಗೆ ಬುದ್ಧಿಯನ್ನು ಹೇಳಿದೆ. ಏನಂತ ಹೇಳಿದ್ನಿ? ಅವ್ವ, ನಾನು ನಿನ್ನ ಕೂಡ ಕೆಲಸಕ್ಕೆ ಬರ್ತೀನಿ, ಇಬ್ಬರು ದುಡಿದ್ರೆ ಒಂದೇ ಆಳಿನ ಲೆಕ್ಕ ಸಾಹುಕಾರು ಕೊಡ್ಲಿ ಅಂದೆ. ನೋಡಿ ಎಂಥ ಪರಿಸ್ಥಿತಿ ಅಲ್ವಾ, ಕಣ್ಣಲ್ಲಿ ನೀರು ಬರುತ್ತೆ. ನಾನು ಕೂಡ ಕೆಲ್ಸಕ್ಕೆ ಬರ್ತೀನಿ ಅವ್ವ ನಿನ್ನ ಜೊತೆ, ನಮ್ಗೆ ನಾವಿಬ್ರು ಕೂಡಿ ದುಡಿದ್ರೆ ನಮಗೆ ಒಂದೇ ಆಳಿನ ಸಾಹುಕಾರು ಕೊಡಲಿ, ಪಗಾರ ಕೊಡಲಿ, ಒಂದೇ ಆಳಿನ ವೇತನವನ್ನು ಕೊಡಲಿ, ಒಂದೇ ಆಳಿನ ಸಂಬಳವನ್ನು ನಮಗೆ ಕೊಡಲಿ. ಅವರು ನಮ್ಮಿಬ್ಬರನ್ನು ಬೇರೆ ಬೇರೆ ಅಂತೆ ನೋಡೋದು ಬೇಡ, ನಾನು ನೀನು ಕೂಡಿ ದುಡಿದ್ರೆ ಮಾತ್ರ ನಮ್ಗೆ ಒಂದು ಆಳು ಕೊಡಲಿ, ಅದರಿಂದ ನಾವು ಸಂತೃಪ್ತಿಯಾಗಿರೋಣ. ಅವ್ವನಿಗೆ ನನ್ನನ್ನು ದುಡಿಸಲು ಮನಸ್ಸಿರಲಿಲ್ಲ. ನೋಡಿ, ಬಾಲ್ಯವೇ ಅಂಥದ್ದಿತ್ತಲ್ವ, ಆದರೆ ನನ್ನ ಅವ್ವನಿಗೆ ನನ್ನ ದುಡಿಸಲಿಕ್ಕೆ ಮನಸ್ಸಿರಲಿಲ್ಲ. ಇಲ್ಲಿ ನನ್ನ ಅಂತಂದ್ರೆ ಏಣಿಗಿ ಬಾಳಪ್ಪ, ಹೌದಾ? ನನ್ನ ಒತ್ತಾಯಕ್ಕೆ ಒಪ್ಪಿದಳು. ಆದರೆ ನಾನು ತುಂಬ ಹಠ ಮಾಡಿದ್ನೆ, ಅವ್ವ ನಾನು ಇಬ್ಬರ ಆಳು ಕೊಡಿ, ಒಂದೇ ಆಳು ಕೊಡಲಿ ಅವರು, ನಾನು ಕೆಲ್ಸಕ್ಕೆ ಬರ್ತೀನಿ ಅಂತ ಅವವನ್ನು ಒತ್ತಾಯದಿಂದ ಒಪ್ಪಿಸಿದಾಗ ಅವ್ವ ಏನು ಮಾಡಿದ್ಲು, ಒಪ್ಪಿದ್ಲು. ಇಬ್ಬರು ದುಡಿಯಲು ಯತ್ನಿಸಿದೆವು, ಇಬ್ಬರು ದುಡ್ಲಿಕ್ಕೆ ಹೋದ್ವಿ. ಆದರೆ ದುಡಿದು ಗೊತ್ತೇ ಇಲ್ಲದ ನನ್ನ ಕೈ ತುಂಬ ಗುಳ್ಳೆಗಳೆದ್ದವು. ನೋಡಿ, ನಾ ಯಾವತ್ತು ದುಡಿಯೋದರ ಬಗ್ಗೆ ನನಗೆ ಪರಿವೇ ಇರಲಿಲ್ಲ. ಆದರೂ ಕೂಡ ಹೋದಂಥ ನನಗೆ ನನ್ನ ಕೈ ತುಂಬ ತುಂಬ ಗುಳ್ಳೆಗಳು ಎದ್ಬಿಟ್ಟಿದ್ವು. ಹಾಗಾಗಿ ಅದು ಹಸಾಗಲಿಲ್ಲ. ಒಮ್ಮೆ ಅಂತೂ ಕಿತ್ತು ತಿನ್ನುವ ಬಡತನ ನಮ್ಮ ಮೇಲೆ ಎಂತಹ ಸ್ಥಿತಿ ತಂದಿತಂದರೆ ಅದು ನೆನಪಾದರೆ ಈಗಲೂ ಕಣ್ಣಲ್ಲಿ ನೀರು ಬರುತ್ತೆ. ನೋಡಿ, ಬಡತನ, ಹೌದಾ? ಬಡತನ, ಕಿತ್ತು ತಿನ್ನುವಂತಹ ಬಡತನ ಒಂದ್ಸಲ ಬಂದಿತ್ತು. ಅಂತಹ ಪರಿಸ್ಥಿತಿ, ಆ ಸ್ಥಿತಿಯನ್ನು ನಾನು ನೆನೆಸ್ಕೊಂಡ್ರೆ ಈಗಲೂ ಕೂಡ ನನ್ನ ಕಣ್ಣಲ್ಲಿ ನೀರು ಬರ್ತಾವ. ಒಂದು ದಿನ ರಾತ್ರಿ ಅವ್ವ ನನಗೆ ಊಟ ಬಡಿಸಿದಳು. ಒಂದಿನ ರಾತ್ರಿ ಏನಿತ್ತು, ನನ್ನ ಅವ್ವ ನನಗೆ ಊಟವನ್ನು ಹಾಕಿದ್ಲು. ನಾನು ಉಂಡೆ. ಕೂಡಲೇ ಆಕೆ ಮಲಗಲು ಹಾಸಿಗೆ ತಯಾರಿಸಿದ್ಲು. ನಾನು ಊಟ ಮಾಡಿದ ಮೇಲೆ ಅವಳು ನಾನು ಮಲಗಲಿಕ್ಕೆ ಏನು ಮಾಡಿದ್ಲು, ಹಾಸಿಗೆಯನ್ನು ಹಾಸ್ತಾಳ. ಆಗ ನಾನು ಅವ್ವ ನೀ ಊಟ ಮಾಡುವಂಗಿಲ್ಲೇನು ಅಂತ ಕೇಳಿದೆ. ಆಗ ನಾನು ಊಟ ಮಾಡಿದ ತಕ್ಷಣ ಅವ್ವ ನಂಗೆ ಮಲಗಲಿಕ್ಕೆ ಹಾಸಿಗೆಯನ್ನು ಹಾಕಿದ್ಲು. ನಾನು ಮಲಗಿಗೆ ಹೋಗುವಾಗ ನನ್ನ ಅವ್ವನನ್ನು ಏನು ಕೇಳಿದ್ನಿ, ಅವ್ವ ನೀ ಊಟ ಮಾಡುವಂಗಿಲ್ಲೇನು ಅಂತ ಕೇಳಿದ್ನಿ. ಆಕೆ ಏನೇನೋ ಹಾರಕ್ಕೆ ಉತ್ತರ ಕೊಟ್ಟಳು. ಆಗ ಅವ್ವ ಏನು ಮಾಡಿದ್ಲು, ಏನೇನೋ ಬೇರೆ ಬೇರೆ ಸಮಜಾಯಿಷನ ಹೇಳ್ತಾಳ. ಅಂದು ಇಬ್ಬರಿಗೂ ಆಗುವಷ್ಟು ರೊಟ್ಟಿ ಮನೆಯಲ್ಲಿ ಇರಲಿಲ್ಲವೆಂಬ ಸತ್ಯ ಸಂಗತಿ ನನಗೆ ತಿಳಿತು ನೋಡಿ. ಆಗ ನಮ್ಮಿಬ್ಬರು, ನನಗೆ ಮತ್ತು ನಮ್ಮ ಅವ್ವಗೆ ಆಗುವಷ್ಟು ರೊಟ್ಟಿನ ಮನೆಯಲ್ಲಿ ಇರಲಿಲ್ಲ ಅನ್ನುವಂಥ ಸತ್ಯ ನನಗೆ ಗೊತ್ತಿತ್ತು ಅಂತ ಹೇಳ್ತಾರ. ಅವ್ವ ನಾಳೆಯಿಂದ ನಾವಿಬ್ರು ಕೂಡಿಯೇ ಊಟ ಮಾಡೋಣ, ಒಂದೇ ರೊಟ್ಟಿ ಇದ್ದರೆ ಅರ್ಧ ಅರ್ಧ ತಿನ್ನೋಣ ಎಂದು ಹೇಳಿದೆ. ನೋಡಿ, ಅವಾಗ ಏಣಿಗಿ ಬಾಳಪ್ಪ ಅವ್ರು ಏನು ಹೇಳ್ತಾರಪ್ಪ, ಅವ್ವ ನಾಳೆಯಿಂದ ನಾವೇನು ಮಾಡೋಣ, ನಾವಿಬ್ರು ಕೂಡಿನ ಊಟ ಮಾಡೋಣ, ಒಂದು ರೊಟ್ಟಿ ಇದ್ರೆ ಅದ್ರಲ್ಲಿ ಅರ್ಧ ನಾನು ತಿಂತೀನಿ, ಅರ್ಧ ನೀನು ತಿನ್ನು, ಇಬ್ರು ಕೂಡ ಊಟ ಮಾಡೋಣ ಅಂತ ಹೇಳ್ತಾರ. ಆಗ ಆಕೆ ನನ್ನನ್ನು ತಬ್ಬಿಕೊಂಡು ಅತ್ತಾಗ ನಾನು ಅತ್ತು ಬಿಟ್ಟೆ. ಆಗ ನನ್ನ ತಾಯಿ ಇದ್ದವಳು ನನ್ನ ಗಟ್ಟಿಯಾಗಿ ತಬ್ಕೊಂಡು ನನ್ನ ಮಾತಿಗೆ ತಬ್ಕೊಂಡು ಅಳಕ್ಕೆ ಪ್ರಾರಂಭ ಮಾಡಿದ್ಲು. ಅವಳ ಮಾತಿನಿಂದ ನಾನು ಕೂಡ ಏನು ಮಾಡಿದೆ, ಅಳಲಿಕ್ಕೆ ಶುರು ಮಾಡಿದೆ. ಇದಕ್ಕೂ ಮೊದಲು ಒಂದು ಘಟನೆ ಹೇಳ್ತೀನಿ. ನಾನು 6-7 ವರ್ಷದವನಿದ್ದಾಗ ನಡೆದ ಘಟನೆ ಇದು. ನೋಡ್ರಿ, ಇದಕ್ಕಿಂತ ಮೊದಲು ಇನ್ನೊಂದು ಘಟನೆ ಹೇಳ್ತೀನಿ. ನನಗೆ ಆಗ ಎಷ್ಟಿರ್ಬೋದು ಅಂದಾಜು 6ರಿಂದ 7 ವರ್ಷ ಇರ್ಬೋದು. ಆಗ ನಡೆದಿರುವಂಥ ಘಟನೆ ಹೇಳ್ತೀನಿ. ನಮ್ಮೂರಿನ ಸಮೀಪ ಸಂತೆಯಾಗುವ ಊರು ಅಂದರೆ ಬೈಲಹೊಂಗಲ. ನಮ್ಮೂರಿನ ಸಮೀಪ ಸಂತೆಯಾಗುವಂಥ ಊರು ಯಾವುದು? ನಮ್ಮ ಬೈಲಹೊಂಗಲ, ಹೌದಾ? ಬೈಲಹೊಂಗಲ.
ಆ ಸಂತಿಗೆ ಪ್ರತಿ ಶುಕ್ರವಾರ ಎಲ್ಲರೂ ಹೋಗ್ತಿದ್ರು. ಆ ಸಂತಿಗೆ ನಾನು ಪ್ರತಿ ಶುಕ್ರವಾರ ಎಲ್ಲರೂ ಹೋಗ್ತಿದ್ರು. ಅದರಂತೆ ನಮ್ಮವ್ವನು ಹೋಗಿದ್ಲು ನೋಡಿ. ನಮ್ಮೂರು ಸಮೀಪ ಸಂತೆಯಾಗ ಊರು ಅಂತಂದ್ರೆ ಯಾವುದು? ಬೈಲಹೊಂಗಲ, ಹೌದಾ? ಅದಕ್ಕೆ ಶುಕ್ರವಾರ ದಿನನೇ ಅಲ್ಲಿ ಸಂತೆ ಆಗ್ತಿತ್ತು. ಹಾಗಾಗಿ ಎಲ್ಲರೂ ಹೋಗ್ತಿದ್ರು. ಹಂಗೆ ನಮ್ಮವ್ವ ಕೂಡ ಸಂತೆಗೆ ಹೋದ್ಲು. ಸಂತೆಯಿಂದ ಬರುವಾಗ ಮಕ್ಕಳಿಗೆ ತಿನ್ಲಾಕ ಏನಾದರೂ ತರ್ತಾಳೆಂಬ ಆಸೆಯಿಂದ ಕಾಣಲು ಹೊಂಟೆ ನೋಡಿ. ಸಂತೆಯಿಂದ ಬರುವಾಗ ನಮ್ಮವ್ವ ನನಗೇನಾದ್ರು ತಿನ್ನಾಕ ತರ್ತಾಳ ಅನ್ನುವಂಥ ಆಸೆಯಿಂದ ನಾನು ಏನು ಮಾಡಿದ್ನಿ, ನಾನು ಕೂಡ ನಮ್ಮವ್ವನ ಕಾಣಲಿಕ್ಕೆ ಹೊಂಟೆ. ಆದರೆ ದೊಡ್ಡ ಮಳೆಯಿಂದಾಗಿ ಮುಂದೆ ಹೋಗಲಾರದೆ ಕಾಲುವೆಯಲ್ಲಿ ಜಾರಿ ಬಿದ್ದೆನಂತೆ ನೋಡಿ. ಸಿಕ್ಕಾಪಟ್ಟೆ ಮಳೆ, ದೊಡ್ಡ ಮಳೆ ಆಯಿತು. ಆಗ ಆ ಮಳೆಯಿಂದ ನನಗೆ ಹೋಗೋಕ್ಕಾಗದೆ ಕಾಲುವೆಲ್ಲ ಏನು ಮಾಡಿ ಜಾರಿ ಬಿದ್ದುಬಿಟ್ನಿ. ಮ್ಯಾಲೆ ಬರಾಕ ತ್ರಾಣ ಉಳಿದಿರಲಿಲ್ಲ. ತೇಲುತ್ತ ತೇಲುತ್ತ ಹೊಂಟಾಗ ಹಿರಿಯರೆಲ್ಲ ಕೂಡುವ ಮಠಪತಿಯವರ ಕಟ್ಟೆಯಲ್ಲಿ ಕುಂತವರು ನೋಡಿ ಮ್ಯಾಲೆ ಎತ್ತಿ ಉಪಚರಿಸಿದರಂತೆ ನೋಡ್ರಿ. ಎಂಥ ಪರಿಸ್ಥಿತಿ ಅಲ್ವಾ? ಮ್ಯಾಲೆ ಎದ್ದು ಬರಾಕ ಕಾಲುವೆಯಲ್ಲಿ ಬಿದ್ದಂತಹ ನನಗೆ ಎದ್ದು ಬರಲಿಕ್ಕೆ ನನ್ನಲ್ಲಿ ಅಷ್ಟೊಂದು ಶಕ್ತಿ ಇರಲಿಲ್ಲ. ಆದರೆ ತೇಲುತ್ತ ತೇಲುತ್ತ ಮುಂದೆ ಹೊಂಟಾಗ ಅಲ್ಲಿ ಕೂತಿರುವಂಥ ಹಿರಿಯರು ಮಠಪತಿಯವರ ಕಟ್ಟೆ ಅಂತ ಇತ್ತು. ಆ ಕಟ್ಟೆ ಹತ್ರ ಕೂತವರೆಲ್ಲರೂ ನೋಡಿ ನನ್ನ ಮ್ಯಾಲೆತ್ತಿ ನನಗೆ ನನ್ನ ಜೀವಕ್ಕೆ ಏನೂ ತ್ರಾಸಾಗದಿರುವಂತಹ ತೊಂದರೆ ಆಗುವಂತೆ ಅವ್ರು ನನ್ನ ಉಪಚಾರವನ್ನು ಮಾಡಿದ್ರು ಅಂತ ಹೇಳ್ತಾರೆ. ಇಂತಹ ಅನೇಕ ಪ್ರಸಂಗಗಳನ್ನು ದಾಟಿ ಬಂದಿರುವ ನನ್ನ ಬದುಕಿನಲ್ಲಿ ನನಗೆ ಐಶ್ವರ್ಯವು ಲಭಿಸಿತು ನೋಡಿ. ಇಂತಹ ಹಲವಾರು ಕಷ್ಟ ಕಾರ್ಪಣ್ಯಗಳನ್ನು ದಾಟಿ ಬಂದಿರುವಂತಹ ನನ್ನ ಬದುಕಿನಲ್ಲಿಂತೂ ಸಿರಿವಂತಿಕೆ, ಸುಖವಂತಿಕೆ ಅನ್ನುವಂಥದ್ದು ನನಗೆ ಐಶ್ವರ್ಯ ಅನ್ನುವಂಥದ್ದು ಲಭಿಸಿತು. ಆದರೆ ನನಗೆ ಗರ್ವ ಬರಲಿಲ್ಲ, ಹೌದಾ? ನೋಡಿ, ಇದು ತುಂಬ ಮುಖ್ಯವಾದಂತು. ಒಬ್ಬ ವ್ಯಕ್ತಿ ಬಡತನದಿಂದ ಒಮ್ಮೆಲೆ ಶ್ರೀಮಂತ ಆದನ ಆತನ ಅಹಂಕಾರ ಬಂದರೆ ಇರುವಂಥ ಶ್ರೀಮಂತಿಕೆಯನ್ನು ಕಳೆದುಕೊಂಡು ಮತ್ತೆ ಇರುವಂಥ ಮೊದಲನೇ ಸ್ಥಿತಿಗೆ ಬರಬೇಕಾಗತ್ತೆ, ಹೌದಾ? ಹೀಗಾಗಿ ಅಹಂಕಾರ ಯಾವತ್ತೂ ಬರಲೇಬಾರದು. ಹಾಗಾಗಿ ಏಣಿಗಿ ಬಾಳಪ್ಪನವರು ಹೇಳ್ತಾರೆ, ನನಗಷ್ಟು ಐಶ್ವರ್ಯ ಬಂದರೂ ಕೂಡ ನಾನು ಅಹಂ ಅನ್ನುವಂಥದ್ದು ನನಗೆ ಬರಲಿಲ್ಲ. ದುಡ್ಡಿನಿಂದ ನನಗೆ ಮದ ಬರಲಿಲ್ಲ. ಅದರಿಂದ ಯಾವ ವ್ಯಸನಕ್ಕೂ ನಾನು ತುತ್ತಾಗಲ್ಲ. ನೋಡಿ, ನನಗೆ ಗರ್ವ ಬರಲಿಲ್ಲ, ನನಗೆ ಸೊಕ್ಕು ಬರಲಿಲ್ಲ. ಹೀಗಾಗಿ ನಾನು ಯಾವುದೇ ವ್ಯಸನಕ್ಕೆ, ನಾನು ಯಾವುದೇ ಕುಡಿತದ ಚಟಕ್ಕಾಗಲಿ ಅಥವಾ ಮತ್ತೊಂದು ಚಟಕ್ಕಾಗಲಿ ನಾನು ಒಳಗಾಗಲಿಲ್ಲ. ಇದು ನನ್ನ ಅವ್ವಳ ಸ್ಮರಣೆಯ ಫಲ ಎಂದು ಇಲ್ಲಿ ನೆನೆಸಿಕೊಳ್ಳಲಾರದೆ ಇರಲಾರೆ. ನೋಡಿ, ಇದೆಲ್ಲ ನನ್ನ ಅವ್ವ ಮಾಡುವಂತಹ ಪುಣ್ಯದ ಫಲನ ನನಗೆ ಇವತ್ತು ನನಗೆ ಐಶ್ವರ್ಯ ಬಂದಿರೋದು, ನಾನು ಇಷ್ಟೊಂದು ಶ್ರೀಮಂತನಾಗಿರೋದು ಇದಂತ ಹೇಳ್ತಾರ. ನಾನು ಪ್ರತಿಯೊಂದು ಘಟನೆ ನಾನು ನೆನಪಿಸ್ಕೊಂಡೇ ಇರ್ತೀನಿ. ಇನ್ನು ನಾನು ಓದಿದ್ದು 4ನೇ ಎತ್ತಿನವರೆಗೆ ಮಾತ್ರ. ನಾನು ಓದಿದಷ್ಟು 4ನೇ ತರಗತಿಯವರೆಗೆ ಮಾತ್ರ. ನನ್ನ ಬಡತನ, ಅಜ್ಞಾನ ಇವನ್ನು ಮುಚ್ಚಿಡಲು ನಾನು ಬಯಸುವುದಿಲ್ಲ. ನನ್ನಲ್ಲಿರ್ತಕ್ಕಂತಹ ಬಡತನ ಆಗಿರ್ಬೋದು ಅಥವಾ ನನ್ನಲ್ಲಿರ್ತಕ್ಕಂತಹ ಅಜ್ಞಾನ ನಾನು ಯಾವತ್ತೂ ಮುಚ್ಚಿಡಲ್ಲ. ನನ್ನಲ್ಲಿ ಇಷ್ಟೇ ಇದೆ ಅಂತ ನಾನು ಧೈರ್ಯವಾಗಿ ಹೇಳ್ಕೊಳ್ತೀನಿ. ಇಂಥದ್ರಲ್ಲಿ ದೈವದತ್ತವಾಗಿ ನನಗೆ ಇದ್ದದ್ದು ಒಳ್ಳೆಯ ಕಂಠ. ನೋಡಿ, ನನಗೆ ಭಗವಂತ ಕೊಟ್ಟುವಂತಹ ಒಳ್ಳೆಯ ದೈವದತ್ತ ಕಂಠ ಯಾವುದು? ಧ್ವನಿ. ಅದರಿಂದ ಶಾಲೆಯಲ್ಲಿ ನನ್ನಿಂದ ಕವಿತೆಗಳನ್ನು ಹಾಡಿಸಿ ಗುರುಗಳು ಸಂತೋಷ ಪಡುತ್ತಿದ್ದರು. ನೋಡಿ, ನಾನು ಓದಿದ್ದು 4ನೇ ತರಗತಿಯವರೆಗೆ ಮಾತ್ರ, ಆದರೆ ನಾನು ಯಾವತ್ತೂ ಮುಚ್ಚಿಡಲ್ಲ. ಆದರೆ ನನಗೆ ದೈವದತ್ತವಾಗಿ ಬಂದಿರುವಂತಹ ಕಂಠದಿಂದ ನನ್ನೆಲ್ಲ ಶಾಲೆಯಲ್ಲಿ ಏನು ಮಾಡ್ತಾರೆ ಗುರುಗಳು ಕವಿತೆಗಳನ್ನು ಹಾಡಿಸಿ ಸಂತೋಷವನ್ನು ಪಡ್ತಾಯಿದ್ರು. ಭಜನಿ ಮೇಳದಲ್ಲಿ ನನ್ನಿಂದ ಹಾಡಿಸಿ ನಮ್ಮೂರವರು ಸಂತೋಷ ಪಡ್ತಾಯಿದ್ರು. ಶಾಲೆಯಲ್ಲಿ ಮಾತ್ರ ಅಷ್ಟೇ ಅಲ್ಲ, ನಮ್ಮ ಊರಿನಲ್ಲಿ ಏನಾದರೂ ಕಾರ್ಯಕ್ರಮಗಳು ಇದ್ದರೆ ನಮ್ಮ ಊರಿನ ಜನರು ಏನು ಮಾಡ್ತಾರೆ, ಭಜನಿ ಪದಗಳನ್ನ ನನ್ನಿಂದ ಹಾಡಿಸ್ತಾ ಇದ್ದರು. ನಮ್ಮೂರ ರಸಿಕರು ಬಯಲಾಟ ಮಾಡಿದರೆ ಅದರಲ್ಲಿ ನನಗೆ ಬಾಲ ಪಾತ್ರ ಕೊಡ್ತಿದ್ರು ನೋಡಿ. ನಮ್ಮೂರಿನ ಕಲಾ ರಸಿಕರು ಏನಾದರೂ ಬಯಲಾಟವನ್ನು ಮಾಡ್ತಾ ಇದ್ರೆ ನನಗೆ ಬಾಲ ಪಾತ್ರವು ಏನಾದ್ರು ಇದ್ರೆ ನನಗೆ ಕೊಡ್ತಾ ಇದ್ರು. ನನ್ನ ಬಾಲ ಪಾತ್ರವನ್ನು ಮೆಚ್ಚಿ ಬೆನ್ನು ತಟ್ಟುತ್ತಿದ್ದರು ನೋಡಿ. ನನ್ನ ಬಾಲ ಪಾತ್ರವನ್ನು ಮೆಚ್ಚಿ ಎಲ್ಲರೂ ಏನು ಮಾಡ್ತಾರೆ, ನನಗೆ ಸಪೋರ್ಟ್ ಮಾಡ್ತಾ ಇದ್ರು. ಎಲ್ಲರೂ ಶಬ್ಬಾಷ್ ಇದೇ ಥರ ಮಾಡು ಅಂತ ನಂಗೆ ಬೆನ್ನು ತಟ್ತಾ ಇದ್ರು. ಅಲ್ಲಿಯವರೆಗೂ ಆಟ ಆಡ್ತಿದ್ರು, ನಾಟಕ ಆಡಿರಲಿಲ್ಲ ನೋಡು. ನಾನು ಅಲ್ಲಿವರೆಗೂ ಕೇವಲ ಆಟವನ್ನು ಮಾತ್ರ ಆಡ್ತಿದ್ದೆ, ಆದರೆ ನಾಟಕವನ್ನು ಯಾವತ್ತೂ ಮಾಡಿರಲಿಲ್ಲ. ಗರುಡ ಸದಾಶಿವರಾಯರು ಬರೆದ ಪಾದುಕಾ ಪಟ್ಟಾಭಿಷೇಕ ನಾಟಕ ಪ್ರಾರಂಭ ಮಾಡಿದ್ರು ನೋಡಿ. ನಮ್ಮೂರಿನ ಜನರು ಏನ್ ಮಾಡಿದ್ರು, ಗರುಡ ಸದಾಶಿವರಾಯರು ಬರೆದಿರುವಂತಹ ಪಾದುಕಾ ಪಟ್ಟಾಭಿಷೇಕ ಅನ್ನುವಂತಹ ಒಂದು ನಾಟಕವನ್ನ ಪ್ರಾರಂಭವನ್ನ ಮಾಡ್ತಾರ. ಅದರಲ್ಲಿ ನನಗೆ ಭರತನ ಪಾತ್ರ ಕಟ್ಟಿಟ್ಟದ್ದು ಜನರ ಮೆಚ್ಚುಗೆ ಅಂತೂ ಇದ್ದದೆ ನೋಡಿ. ಅವರು ಪಾದುಕಾ ಪಟ್ಟಾಭಿಷೇಕ ಅನ್ನುವಂತಹ ನಾಟಕವನ್ನು ಮಾಡ್ಲಿಕ್ಕೆ ನಮ್ಮ ಮೂರು ಜನ ಎಲ್ಲರೂ ಪ್ರಾರಂಭವನ್ನು ಮಾಡ್ತಾ ಇದ್ರು. ಅದರಲ್ಲಿ ಭರತ ಅನ್ನುವಂತಹ ಒಂದು ಪಾತ್ರವನ್ನು ನನಗೆ ಕೊಟ್ಟರು. ಈ ಭರತ ಅನ್ನುವಂಥ ಪಾತ್ರಕ್ಕ ಜನರ ಮೆಚ್ಚುಗೆ ಬಂದಿದ್ದು ಅಷ್ಟಿಷ್ಟಲ್ಲ ಅಂತ ಹೇಳ್ತಾರ. ಈ ಮೆಚ್ಚುಗೆಯಿಂದ ಆಗ ನನ್ನನ್ನು ಕಂಪನಿಯವರು ಮಾತ್ರ ಪಾತ್ರ ಮಾಡಾಕ ಕರೆಯಾಕ ಬಂದ್ರು ನೋಡ್ರಿ. ಈ ಮೆಚ್ಚುಗೆಯಿಂದ, ಈ ಜನರು ಕೊಟ್ಟಂತಹ ಪ್ರೀತಿಯಿಂದ ಕಂಪನಿಯವರು ಏನ್ ಮಾಡಿದ್ರು, ನನ್ನನ್ನು ನಾಟಕ ಮಾಡ್ಲಿಕ್ಕೆ, ನಾಟಕದಲ್ಲಿ ಪಾತ್ರವನ್ನು ಮಾಡ್ಲಿಕ್ಕೆ ಕರೆಯಾಕ ಬಂದ್ರು. ನಮ್ಮೂರವರೆಲ್ಲರೂ ಸಂತೋಷ. ನಮ್ಮೂರಿನ ಜನರೆಲ್ಲರಿಗೂ ಕೂಡ ನಾನು ಕಂಪ್ನಿ ನಾಟಕ ಮಾಡ್ಲಿಕ್ಕೆ ಕಂಪ್ನಿಯವರನ್ನ ಕರೆಯಾಕ ಬಂದಾರ ತುಂಬ ಸಂತೋಷ, ತುಂಬ ಹೆಮ್ಮೆಯನ್ನ ಪಟ್ರು. ನಮ್ಮೂರ ಹಿರಿಯರ ಜೊತೆಗೆ ಹೋಗಿ ಭರತನ ಪಾತ್ರ ಮಾಡಿದ್ ನೋಡಿ. ನಮ್ಮೂರಿನಲ್ಲಿರ್ತಕ್ಕಂಥ ಹಿರಿಯರ ಜೊತೆಗೆ ಹೋಗಿ ನಾನು ಯಾವ ಪಾತ್ರವನ್ನು ಮಾಡಿದ್ನಿ, ಭರತನ ಪಾತ್ರವನ್ನು ಮಾಡಿದ್ನಿ ಅಂತ ಹೇಳ್ತಾ ಇದ್ರ. ಜನ ಮೆಚ್ಚಿ ನೋಡಿ, ನಾನು ಮಾಡಿರುವಂತಹ ಭರತನ ಪಾತ್ರ ಚಿಕ್ಕ ಪಾತ್ರವೇ ಆದ್ರೂ ಕೂಡ ಏನ್ ಮಾಡಿ ಜನ ಎಲ್ಲರೂ ನನ್ನನ್ನು ತುಂಬಾ ಮೆಚ್ಚಿ ಹಾಡಿ ಹೊಗಳಿ ನಂಗೆ ಅಪಾರ ಪ್ರೀತಿಯನ್ನು ಕೊಟ್ಟರು. ವಿಶೇಷವೆಂದರೆ ಆ ನಾಟಕದಲ್ಲಿ ದಶರಥನ ಪಾತ್ರ ವಹಿಸಿದವರು ಚಿಕ್ಕೋಡಿ ಶಿವಲಿಂಗ ಸ್ವಾಮಿಗಳು ನೋಡಿ. ಅದರಲ್ಲಿ ಒಂದು ವಿಶೇಷದ ಪಾತ್ರ ಏನಪ್ಪಾ ಅಂದ್ರೆ ದಶರಥನ ಪಾತ್ರ ವಹಿಸಿದವರು ಯಾರಪ್ಪ, ಚಿಕ್ಕೋಡಿ ಶಿವಲಿಂಗ ಸ್ವಾಮಿಗಳು. ನನ್ನ ಪಾತ್ರ ನೋಡಿ ಬೆನ್ನು ತೊಟ್ಟಿದ್ರು. ಅವರು ಕೂಡ ಏನ್ ಮಾಡಿದ್ರು, ಭರತ ಅನ್ನುವಂತಹ ಒಂದು ಪಾತ್ರವನ್ನು ನೋಡಿ ನನಗೆ ಬೆನ್ನನ್ನ ತಟ್ಟಿದ್ರು. ಮುಂದೆ ಕೆಲವು ದಿನಗಳ ನಂತರ ಧಾರವಾಡದಿಂದ ಶಿವಲಿಂಗ ಸ್ವಾಮಿಗಳನ್ನು ತಮ್ಮ ಲಿಂಗರಾಜ ನಾಟ್ಯ ಸಂಘಕ್ಕೆ ಕರೆಸಿಕೊಂಡು ನೋಡಿ. ಮುಂದೆ ಸ್ವಲ್ಪ ದಿನ ಕಳೆದ ಮೇಲೆ ಅವ್ರು ಏನ್ ಮಾಡಿದ್ರು, ಧಾರವಾಡದಿಂದ ಶಿವಲಿಂಗ ಸ್ವಾಮಿಗಳು ನನ್ನನ್ನು ಏನ್ ಮಾಡ್ತಾರ, ತಮ್ಮ ಲಿಂಗರಾಜ ನಾಟ್ಯ ಸಂಘಕ್ಕೆ ಅವ್ರನ್ನ ಕರೆಸ್ಕೊಳ್ತಾರ. ಅದು 1928ನೇ ಇಸ್ವಿ. ಅವಾಗ ಎಷ್ಟಿತ್ತು ಇಸ್ವಿ, 1928ರಲ್ಲಿ ಅವರು ಧಾರವಾಡದ ಶಿವಲಿಂಗ ಸ್ವಾಮಿಗಳು ತಮ್ಮ ಲಿಂಗರಾಜ ನಾಟಕ ಸಂಘಕ್ಕೆ ಏನ್ ಮಾಡಿದ್ರು, ಕರ್ಸ್ಕೊಳ್ತಾರ. ಅವರು ಕಲ್ಲಾಗಿದ್ದ ನನ್ನನ್ನು ಕಟ್ಟಿದ ಮೂರ್ತಿ ಮಾಡಿ ನೋಡ್ರಿ. ಕಲ್ಲಾಗಿದ್ದ ನನ್ನನ್ನು ಕಟ್ಟಿದ ಮೂರ್ತಿಯನ್ನು ಮಾಡಿದ್ರು. ಹೌದಾ ನೋಡಿ, ಎಂತಹ ಕಲ್ಲಾಗಿದ್ದ ನನ್ನನ್ನು ಕಟ್ಟಿದ ಮೂರ್ತಿ ಮಾಡಿದ್ರು ನೋಡಿ. ಕಲ್ಲಾಗಿರ್ತಕ್ಕಂತಹ ಈಗ ಒಂದು ಕಲ್ಲನ್ನ ಶಿಲೆ ಮಾಡ್ಬೇಕಂದ್ರೆ ಮೂರ್ತಿ ಅಲ್ಲಿ ಶಿಲ್ಪಿ ಕೆತ್ತನ ಅದರ ಹೊಡೆತವನ್ನು ತಾಳಿಕೊಂಡ್ರೆ ಏನಾಗ್ತತಿ? ಅದು ದೇವರ ವಿಗ್ರಹವಾಗಿ ರೂಪುಗೊಳ್ತೈತಿ. ಒಂದ್ ವೇಳೆ ತಾಳಿಕೊಳ್ಳದೆ ಹೋದ್ರೆ ಅದೇನಾಗ್ತತಿ? ಗರ್ಭಗುಡಿಯ ಹೊರಗಡೆ ಇರ್ತಕ್ಕಂತಹ ಜನರ ಚಪ್ಪಲಿ ಬೀಳುವಂತಹ ಪಾದಗಳಿಗೆ ಪಾದಕಲ್ಲಾಗ್ತತಿ. ಹೌದಾ? ಹೀಗಾಗಿ ಅದು ತಡೆದುಕೊಂಡ್ರೆ ಅದು ದೇವರ ವಿಗ್ರಹವಾಗಿ ರೂಪುಗೊಳ್ತತಿ. ಎಲ್ಲೋ ಬಿದ್ದು ಹೋಗಬಾರದೆಂದು ರಂಗಭೂಮಿ ಗುಡಿಯ ಒಂದು ಮೂಲೆಯಲ್ಲಿ ನನ್ನನ್ನು ನಿಲ್ಲಿಸಿದರು. ನಾನು ಎಲ್ಲೋ ಬಿದ್ದು ಹೋಗಬಾರ್ದು ಅನ್ನುವಂಥ ಕಾರಣದಿಂದ ರಂಗಭೂಮಿ ಗುಡಿಯಲ್ಲಿ ಮೂಲೆಯಲ್ಲಿ ನನ್ನನ್ನು ನಿಲ್ಲಿಸಿದ್ರು. ನೋಡಿ, ಎಂತಹ ಅದ್ಭುತ ಪಾಠ ಅಲ್ವಾ? ನಿಜವಾಗ್ಲೂ ಏಣಿಗಿ ಬಾಳಪ್ಪ ಅವರು ಹುಟ್ಟಿ ಬೆಳೆದಿರುವಂಥ ಬಾಲ್ಯ ಯಾವ ರೀತಿಯಾಗಿತ್ತು? ತಮ್ಮ 3ನೇ ವಯಸ್ಸಿಗೆ ತಂದೆಯನ್ನು ಕಳೆದುಕೊಳ್ತಾರ, 6-7ನೇ ವಯಸ್ಸು ಅಕ್ಕ ಅಣ್ಣನನ್ನ ಕಳೆದುಕೊಳ್ತಾರ, ಅವ್ವನ್ನ ದುಡ್ಲಿಕ್ಕೆ ಹೋಗ್ತಾಳ, ಕಿತ್ತು ತಿನ್ನುವಂತಹ ಬಡತನ. 4ನೇ ತರಗತಿ ಕಲಿತಂತಹ ಈ ಬಾಳಪ್ಪನವರಿಗೆ ಅವ್ರಿಗೆ ಕೈ ಹಿಡಿದಿದ್ದು ಅವರ ರಂಗಭೂಮಿ, ಅವರ ಭರತನ ಪಾತ್ರ, ಅವರ ಕಂಠ, ದೈವದತ್ತವಾಗಿ ಬಂದಿರುವಂತಹ ಅವರ ಕಂಠ ಏನಾಗೈತಿ, ತುಂಬ ಅವರಿಗೆ ಅವರ ಬೆನ್ನನ್ನು ತಟ್ಟಿದಂತಹ ಜನ ಅವರು ಕೊಟ್ಟಿರುವಂತಹ ಪ್ರೀತಿ ಎಂದಿಗೂ ಕೂಡ ಮರೆಯಲಾಗುವುದಿಲ್ಲ ಅಂತ ಬಾಳಪ್ಪನವರು ಹೇಳ್ತಾರ. ಹೌದಲ್ವಾ? ನಿಜಕ್ಕೂ ಕಿತ್ತು ತಿನ್ನುವಂತಹ ಬಡತನದಲ್ಲೇ ಬೆಳೆದು ಬಂದಿರುವಂತಹ ಅರಳಿ ಹೂವಾಗಿ ನಿಂತಿರುವಂತಹ ಏಣಿಗಿ ಬಾಳಪ್ಪ ಅವರ ಜೀವನದ ಕತೆ ತುಂಬಾ ಸ್ವಾರಸ್ಯಮಯವಾದದ್ದು. ಇಲ್ಲಿ ಗಣೇಶ ಅಮೀನ್ಗಢ ಅವರು ತುಂಬಾ ಅದ್ಭುತವಾಗಿ ಪೂರಕ ಪಾಠವನ್ನು ಹೇಳಿದಾರ. ಮಕ್ಕಳೇ, ನಾವು ಇಂದಿನ ತರಗತಿಯಲ್ಲಿ ಏಣಿಗಿ ಬಾಳಪ್ಪನವರ ಜೀವನ ಚರಿತ್ರೆಯನ್ನು, ಅವರ ಬಾಲ್ಯ ಹೇಗಿತ್ತು, ಅವರು ಅನುಭವಿಸಿದಂಥ ಸ್ಥಿತಿ ಹೇಗಿತ್ತು, ಅವರ ರಂಗಭೂಮಿ ಕಲಾವಿದರಾಗಿ ಅವರು ಹೇಗೆ ಸೇರಿಕೊಂಡರು, ಅವರಿಗೆ ಯಾವ ರೀತಿ ಪಾತ್ರಗಳನ್ನು ಕೊಟ್ಟರು, ಜನ ಅವರನ್ನು ಯಾವ ರೀತಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ರು, ಅಷ್ಟೆಲ್ಲ ಬಡತನದ ಮಧ್ಯೆಯೂ ಕೂಡ ಅರಳಿದಂತಹ ಒಂದು ಪ್ರತಿಭೆ ಅಂತಾನೆ ಹೇಳಬಹುದು. ಹೌದಾ? ಅವರ ಜೀವನ ಸ್ಟೋರಿ ನಮಗೆಲ್ಲರಿಗೂ ಒಂದು ಮಾದರಿ ಆಗಲಿ ಅಂತ ಹೇಳ್ತಾ ನಾವು ಕೂಡ ಏಣಿಗಿ ಬಾಳಪ್ಪನವರ ಥರ ನಾವು ಕೂಡ ಒಂದು ಪ್ರಸಿದ್ಧ ವ್ಯಕ್ತಿ ಆಗೋಣ ಅಂತ ಹೇಳ್ತೀನಿ. ಅದಾದ್ಮೇಲೆ ಮಕ್ಕಳ, ಇಂದಿನ ಪೂರಕ ಪಾಠದ ಭಾವಾರ್ಥ ನಿಮ್ಮೆಲ್ಲರಿಗೂ ತಿಳಿದಿದೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಹೌದಾ? ಎಲ್ಲರಿಗೂ ನಮಸ್ಕಾರ.